ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾ, ಹಲೋ ಸರ್, ಹೇಳಿ ಸರ್.
ಒಂದು ಓಮಿನಿ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾ, ಹೌದು ಸರ್, ವಾಟ್ಸಾಪ್ ಮಾಡೀನಿ ಅದು. ಕೊಡೋದು ಐತಿ ನೋಡ್ರಿ ಅದು.
ಮಾಡಲ್ ಎಷ್ಟು ಗಾಡಿ?
2016 ರೀ.
16 ಮಾಡಲಾ?
ಹ್ಞೂ ರೀ.
ಓನರ್ ಎಷ್ಟು?
16 ಎಂಟು ರೀ, ನವಂಬರ್.
ಓನರ್?
ಓನರ ಮೂರ್ ನಾಲ್ಕನೇದವ್ರಿ.
ಗಾಡಿದ ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, ರನ್ನಿಂಗ್ ಐತ್ರಿ.
ಇದು ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಲೋನ್ ಇಲ್ರಿ, ಕ್ಯಾಶ್ ಕೊಟ್ಟ ತಗೊಂಡಿದ್ರಿ ಅದು.
ಹೌದಾ?
ಹ್ಞೂ.
ಓನರ್ ಎಷ್ಟಂದ್ರೆ ಇದು?
ಇದು ನಾಲ್ಕು ರೀ ಓನರ್.
ಹಾಂ, ಓಕೆ ಓಕೆ. ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ನಿಂಗ ಒಂದು 36,000 ಹೊಡೈತ್ರಿ ಅದು.
36,000 ಹೊಡಿದ್ಯಾ?
ಹ್ಞೂ.
ಅಷ್ಟೇನಾ?
ಹಾ, ಅಷ್ಟೇ.
ಓಕೆ ಓಕೆ, ಎಷ್ಟು ಸೀಟರ್ ಗಾಡಿ ಇದು?
ಇದು 7+1 ರೀ.
8 ಸೀಟ್ರಾ?
ಹಾ, 8 ರೀ.
ಇದು ಒಳಗಡೆ ಏನೇನು ಬರ್ತದೆ ಫೀಚರ್ಸ್ ಗಾಡಿದು?
ಹೆಂಗ್ರಿ?
ಫೀಚರ್ಸ್ ಇಂಟೀರಿಯರ್ದು ಪವರ್ ವಿಂಡೋ, ಪವರ್ ಈ ಥರ ಏನು ಬರಲ್ಲ ಇದು?
ಪವರ್ ರೀ.
ಪವರ್ ಸ್ಟೀರಿಂಗ್ ಬರ್ತದ?
ಪವರ್ ಸ್ಟೇರಿಂಗ್ ಅಲ್ರಿ, ನಾರ್ಮಲ್ ಸ್ಟೇರಿಂಗ್.
AC ಇದೆಯಾ?
AC ಇಲ್ರಿ.
AC ಇಲ್ವಾ?
ಹ್ಞೂ, ಉಪ್ಪರ್ ಇದೆ.
ಹಾಂ, ಮ್ಯೂಸಿಕ್ ಪ್ಲೇಯರ್ ಹಾಕ್ಸಿದ್ದೀರಾ?
ಹಾ.
ಓಕೆ ಓಕೆ, ಪೆಟ್ರೋಲ್ ಮತ್ತು LPG ಇದೆಯಾ?
ಅದೇ ಪೆಟ್ರೋಲ್ ರೀ, ಓನ್ಲಿ ಪೆಟ್ರೋಲ್ ಯೂಸ್ ಮಾಡಿ.
ಓನ್ಲಿ ಪೆಟ್ರೋಲಾ? ಎಷ್ಟು ಕೊಡ್ತದೆ ಮೈಲೇಜು?
ಮೈಲೇಜ್ ಒಂದು 20, 18 ಐತ್ರಿ.
ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ?
ಏನು ಇಲ್ರಿ, ಏನು ಇಲ್ರಿ.
ಎಲ್ಲಿ ಗಾಡಿ ಇದು?
ಇದು ಮುಧೋಳ ರೀ, ಮುಧೋಳ ಇರುತ್ತೆ ರೀ.
ಬೆಳಗಾಂ ಡಿಸ್ಟಿಕ್ ಬರ್ತದ?
ಹಾ ರೀ.
ಬೆಳಗಾಂ ಡಿಸ್ಟಿಕ್ ಬರ್ತದಲ್ಲ?
ಇಲ್ಲ, ಬಾಗಲಕೋಟೆ ಡಿಸ್ಟಿಕ್ ರೀ.
ಬಾಗಲಕೋಟೆ ಡಿಸ್ಟಿಕ್. ಓಕೆ, ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
15,000 ರೂಪಾಯಿ ಹೇಳ್ತೀರಿ.
ಎಷ್ಟು ಹೇಳ್ತೀರಾ ಗಾಡಿ ಅಮೌಂಟ್ ಇದು?
3,15,000 ರೀ.
3,15,000 ಹೇಳ್ತಿದ್ದೀರಾ?
ಹ್ಞೂ ರೀ.
ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ಒಂದು 3.10 ಆದ್ರೆ ಬಿಡ್ತೀವಿ ರೀ.
3,10,000 ಫೈನಲ್?
ಹ್ಞೂ ರೀ.
3.10 ಫೈನಲ್ ಅಣ್ಣ?
ಹಾಂ ರೀ, 3.10 ಫೈನಲ್ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay.